Hello friends, welcome to Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿಸಿಲುಗಾಲದಲ್ಲಿ ನಾವು ಗುಲಾಬಿ ಗಿಡವನ್ನು ಯಾವ ರೀತಿ ಹೆಲ್ದಿ ಹಾಗೂ ಚೆನ್ನಾಗಿ ಕಾಪಾಡಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ನ್ಯೂ ಶೂಟ್ಸ್ ಬರ್ತಾ ಇದೆ, ಬೆಸಲ್ ಶೂಟ್ಸ್ ಬರ್ತಾ ಇದೆ ಅಂತ ನೋಡೋದಕ್ಕೆ ಎಷ್ಟು ಸುಂದರವಾಗಿ ಹಾಗೂ ಹೆಲ್ದಿ ಗಿಡಗಳು ಕಾಣಿಸ್ತಾ ಇದೆ. ಇದೇ ರೀತಿ ನಿಮ್ಮ ಗಿಡಗಳು ಚೆನ್ನಾಗಿರಬೇಕು ಅಂದರೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಬೇಕು. ಅದೇನು ಅಂತಂದರೆ, ಬಿಸಿಲು ಹೆಚ್ಚಾಗಿರುವಂತಹ, ತಾಪಮಾನ ಹೆಚ್ಚಾಗಿರುವಂತಹ ಇವತ್ತಿನ ದಿನಗಳಲ್ಲಿ ನಾವು ಗುಲಾಬಿ ಗಿಡಕ್ಕೆ ನೀರನ್ನು ಚೆನ್ನಾಗಿ ಹಾಕಬೇಕು. ಅಂದರೆ ಬೆಳಗ್ಗೆ ಹಾಗೂ ಸಾಯಂಕಾಲ ಎರಡು ಹೊತ್ತು ಮಣ್ಣಿನಲ್ಲಿರುವಂಥ ಮಾಯಿಶ್ಚರ್ ನೋಡಿಕೊಂಡು ಚೆನ್ನಾಗಿ ನೀರು ಹಾಕೋದ್ರಿಂದ ಗಿಡಗಳು ಒಣಗೋದನ್ನು ಹಾಗೂ ಡೈಬ್ಯಾಕ್ ಆಗೋದ್ರಿಂದ ನಾವು ಕಾಪಾಡಬಹುದು. ಅದ್ರ ಜೊತೆಗೆ ನೀರನ್ನು ಕೂಡ ಸ್ಪ್ರೇ ಮಾಡಬೇಕು. ಸ್ಪ್ರೇ ಬಾಟಲ್ನಲ್ಲಿ ನೀರು ತುಂಬ್ಕೊಂಡ್ಬಿಟ್ಟು ಚೆನ್ನಾಗಿ ಮಾರ್ನಿಂಗ್ ಹಾಗೂ ಈವ್ನಿಂಗ್ ಎರಡೂ ಟೈಮ್ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ಕುಳಿತಿರುವಂತಹ ಧೂಳು ಚೆನ್ನಾಗಿ ಕ್ಲೀನ್ ಆಗೋದ್ರಿಂದ ಗಿಡಗಳು ತಮ್ಮ ಆಹಾರವನ್ನು ಅಂತ ಅಂದರೆ ಚೆನ್ನಾಗಿ ಆಹಾರವನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೂ ನಿಮ್ಮ ವಾಟರ್ ಸ್ಪ್ರೇ ಮಾಡೋದ್ರಿಂದ ಬಿಸಿಲಿನಲ್ಲಿ ಗಿಡಗಳು ಶಾಕ್ಗೆ ಹೋಗೋದ್ರಿಂದ ನಾವು ಅದನ್ನು ತಪ್ಪಿಸ್ಬೋದು ಹಾಗೂ ಆರೋಗ್ಯವಾಗಿರಲು ಹೆಲ್ಪ್ ಆಗುತ್ತೆ. ಆದಷ್ಟು ಗಿಡಗಳನ್ನು ಗ್ರೀನ್ ನೆಟ್ ಕೆಳಗಡೆ ಪ್ಲೇಸ್ ಮಾಡೋದ್ರಿಂದ, ಗ್ರೀನ್ ನೆಟ್ ಕೆಳಗಡೆ ಇಡೋದ್ರಿಂದ ಗಿಡಗಳು ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇರುತ್ತೆ. ಇದರಿಂದ ಗಿಡಗಳಲ್ಲಿ ಡೈಬ್ಯಾಕ್ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ಇದರಿಂದ ನಾವು ಗಿಡಗಳಿಗೆ ಹಾಕುವಂತಹ ಯಾವುದೇ ಫರ್ಟಿಲೈಸರ್ ಆಗಲಿ ಅಥವಾ ಯಾವುದೇ ಗೊಬ್ಬರ ಆಗಲಿ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಅದನ್ನು ತೆಗೆದುಕೊಳ್ಳುತ್ತೆ ಹಾಗೂ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ನನ್ನ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗುಗಳು ಬಂದಿದೆ ಅಂತ. ಇದು ಇಷ್ಟು ಚಿಕ್ಕ ಕಟಿಂಗ್ ಆಗಿದ್ರು ಇದರಲ್ಲಿ ಎಷ್ಟು ಚೆನ್ನಾಗಿ ಹೂವು ಹಾಗೂ ಮೊಗ್ಗುಗಳು ಕಾಣಿಸ್ತಾ ಇದೆ. ಇದೇ ರೀತಿ ನೀವು ಕೂಡ ನಿಮ್ಮ ಗುಲಾಬಿ ಗಿಡವನ್ನು ಕೇರ್ ಮಾಡೋದ್ರಿಂದ ನಿಮ್ಮ ಗಿಡಗಳು ಕೂಡ ತುಂಬ ಚೆನ್ನಾಗಿ ಹಾಗೂ ಹೆಲ್ದಿಯಾಗಿ ಬೆಳವಣಿಗೆ ಆಗೋದಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ಗುಲಾಬಿ ಗಿಡ ಒಂದು ಆ್ಯಸಿಡಿಕ್ ನೇಚರ್ ಇಷ್ಟ ಇರುವಂತಹ ಗಿಡ ಆಗಿರೋದ್ರಿಂದ, ಅಂದರೆ ಮಣ್ಣಿನಲ್ಲಿ ಆ್ಯಸಿಡಿಕ್ ಅಂಶ ಹೆಚ್ಚಾಗಿದ್ದರೆ ಇದರಲ್ಲಿ ಹೂಗಳು ಹಾಗೂ ಮೊಗ್ಗುಗಳು ಜೊತೆಗೆ ಹೊಸ ಶೂಟ್ಸ್ ಕೂಡ ಚೆನ್ನಾಗಿ ಬರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ನಾವು ಕೆಲವೊಂದು ವಸ್ತುಗಳನ್ನು ಇದರಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಅದೇನು ಅಂತಂದರೆ ಕಾಫಿ ಪೌಡರ್, ಟೀ ಪೌಡರ್ ಅಥವಾ ಸ್ಫಟಿಕ ಅಥವಾ ಎಲಮ್ ಅಂತೀವಲ್ಲ, ಅದನ್ನು ಕೂಡ ನಾವು ಇದರಲ್ಲಿ ಹಾಕ್ಬೋದು. ಇದನ್ನು ಹಾಕೋದ್ರಿಂದ ಗಿಡದ ಮಣ್ಣು ಚೆನ್ನಾಗಿ ಆ್ಯಸಿಡಿಕ್ ಆಗಿರುತ್ತೆ ಹಾಗೂ ನಾವು ಯಾವುದೇ ಫರ್ಟಿಲೈಸರ್ ಹಾಕಿದ್ರೂ ಅದನ್ನು ಗಿಡ ಚೆನ್ನಾಗಿ ಇಂಟೇಕ್ ಮಾಡಿಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಗಿಡಗಳು ಚೆನ್ನಾಗಿ ಹಸಿರಾಗಿ ಕಾಣಿಸ್ಬೇಕು ಅಂತಂದರೆ ವಾರದಲ್ಲಿ ಒಮ್ಮೆ ನಾವು ಇದಕ್ಕೆ 1 ಲೀಟರ್ ನೀರಿಗೆ 1 ಟೇಬಲ್ ಸ್ಪೂನ್ನಷ್ಟು ಎಪ್ಸಮ್ ಸಾಲ್ಟ್ ಅಂದರೆ ಮೆಗ್ನೀಷಿಯಂ ಸಲ್ಫೇಟನ್ನು ಹಾಕಿ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಇವತ್ತೇ ನನ್ನ ಗಿಡದಲ್ಲಿ ಕಾಣಿಸ್ಕೊಂಡಿರುವಂಥ ಒಂದು ಕೀಟ ಇದು ಯಾವುದು ಅಂತ ನನಗೆ ಗೊತ್ತಿಲ್ಲ. ಬೆಳಗ್ಗೆ ಬಂದಾಗ ನನಗೆ ಇದು ಕಾಣಿಸ್ಕೊಳ್ತು. ನೋಡಿ, ಈ ರೀತಿ ನಿಮ್ಮ ಗಿಡದಲ್ಲೂ ಕಂಡು ಬಂದರೆ ಅದನ್ನು ಆದಷ್ಟು ಬೇಗ ಗಿಡದಿಂದ ದೂರ ಹಾಕಿಬಿಡಿ. ಇಲ್ಲ ಅಂತಂದರೆ ಇದು ಗಿಡದ ತುಂಬ ಫಂಗಸ್ ಅಟ್ಯಾಕ್ ಆಗೋಕ್ಕೆ ಕಾರಣ ಆಗುತ್ತೆ. ಇದು ಒಂದರಿಂದ ಸಾವಿರಾರು ಹುಟ್ಕೊಳ್ಳುತ್ತೆ. ಆದ್ದರಿಂದ ಇದನ್ನು ನಿಮ್ಮ ಗಿಡದಲ್ಲಿ ಕಂಡು ಬಂದರೆ ಆದಷ್ಟು ಬೇಗ ಇದನ್ನು ದೂರ ಎಸೆದ್ಬಿಡಿ. ಇಲ್ಲ ಅಂತಂದರೆ ನಿಮ್ಮ ಗಿಡ ಸಾಯೋದಕ್ಕೆ ಇದು ಮುಖ್ಯವಾದ ಕಾರಣ ಆಗುತ್ತೆ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ. ಇದು ಕಣ್ಣಿಗೆ ಕೂಡ ಚೆನ್ನಾಗಿ ಕಾಣಿಸಲ್ಲ, ಅಷ್ಟು ಸೂಕ್ಷ್ಮವಾಗಿ ಇವು ಗಿಡದ ತುಂಬ ಹಬ್ಬತಾ ಹೋಗುತ್ತೆ. ನೋಡಿ, ಇದು ಒಂದು ಗುಲಾಬಿ ಗಿಡ, ಇದರಲ್ಲೂ ಕೂಡ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಅಂತ. ಬಿಸಿಲುಗಾಲದಲ್ಲಿ ನಾವು ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ ಹಾಕೋದ್ರಿಂದ ಗಿಡಕ್ಕೆ ನೀರು ಹಾಗೂ ಗೊಬ್ಬರ ಎರಡೂ ಕೂಡ ಸಿಕ್ಕಂಗೆ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಬಿಸಿಲು ಹೆಚ್ಚಾಗಿರುವಂತಹ ದಿನಗಳಲ್ಲಿ ಲಿಕ್ವಿಡ್ ಫಾರ್ಮ್ನಲ್ಲಿ ಫರ್ಟಿಲೈಸರ್ ಹಾಕೋದು ತುಂಬ ಒಳ್ಳೆಯದು ಅಂತ ಭಾವಿಸ್ತೀನಿ. ನೋಡಿ, ಇವಾಗ ಮಾನ್ಸೂನ್ ಹತ್ತಿರ ಬರ್ತಾ ಇರೋದ್ರಿಂದ ನೀವು ಕೂಡ ನಿಮ್ಮ ಗಿಡದಲ್ಲಿರುವಂಥ ಬೇಡವಾಗಿರುವಂಥ ಬ್ರಾಂಚಸನ್ನು ಕಟ್ ಮಾಡಿದ್ರೆ ಅದನ್ನು ಈ ರೀತಿ ಹಚ್ತಾ ಹೋಗಿ. ಇದರಲ್ಲಿ ಒಂದೆರಡಾದರೂ ಕಟಿಂಗ್ ಸಕ್ಸಸ್ ಆಗುತ್ತೆ ಹಾಗೂ ನಿಮಗೆ ಒಂದು ಒಳ್ಳೆ ಇನ್ನೊಂದು ಬೇಬಿ ಪ್ಲಾಂಟ್ ಸಿಕ್ಕಾಗೂ ಆಗತ್ತೆ. ನೋಡಿ, ಇದು ಬಿಸಿಲು ಹೆಚ್ಚಿರೋದ್ರಿಂದ ಯಾವ ರೀತಿ ಹೂ ಮತ್ತು ಗಿಡ ಎಲೆಗಳು ಸ್ವಲ್ಪ ಡ್ರೈ ಆಗ್ತಾ ಇದೆ ಅಂತ. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಕೊಡಬೇಕು. ಆದಷ್ಟು ನಿಮ್ಮ ಗಿಡಗಳು ಬಿಸಿಲಿಗೆ ಹಾಳಾಗದೇ ಇರುವಂತೆ ನೀವು ರಕ್ಷಣೆ ಮಾಡಬೇಕು. ಹಾಗೂ ಒಂದು ವಾರ ಅಥವಾ 10 ದಿನಕ್ಕೊಮ್ಮೆ ಮಣ್ಣಿನಲ್ಲಿ ನೀವು ನೀಮ್ ಖಲಿ ಅಂತಂದರೆ ಬೇವಿನ ಹಿಂಡಿ ಸಿಗುತ್ತಲ್ಲ, ಅದನ್ನು ಒಂದು ಸ್ಪೂನಷ್ಟು ಹಾಕೋದ್ರಿಂದ, ಅಥವಾ ಅದು ಇಲ್ಲ ಅಂತಂದರೆ ಅರ್ಶಿನ ಪುಡಿ ಇರುತ್ತಲ್ಲ ಕಿಚನ್ನಲ್ಲಿ, ಅದನ್ನು ನೀವು ಒಂದು ಅರ್ಧ ಸ್ಪೂನಷ್ಟು ಮಣ್ಣನ್ನು ಸ್ವಲ್ಪ ಸೈಡ್ ಮಾಡಿ ಅದರಲ್ಲಿ ಹಾಕೋದ್ರಿಂದ ಮಣ್ಣಿನ ಒಳಗಡೆ ಇರುವಂಥ ಫಂಗಸ್ ಅಥವಾ ಇರುವೆಗಳು ಇದ್ದರೆ ಅದು ಕೂಡ ಅಲ್ಲಿ ಅದರಿಂದ ಹೊರಟೋಗುತ್ತೆ. ಆದ್ದರಿಂದ ಬೇವಿನ ಹಿಂಡಿ ಅಥವಾ ಅರ್ಶಿನ ಪುಡಿ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ವಾರಕ್ಕೊಮ್ಮೆ ದಯವಿಟ್ಟು ಮರಿದೆ ಹಾಕಿ. ಇದರಿಂದ ಗಿಡ ಚೆನ್ನಾಗಿ ಗ್ರೋತ್ ಪಡೆಯೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗು ಹಾಗೂ ಗಿಡದ ಗ್ರೋತು ಆಗ್ತಾ ಇದೆ ಅಂತ. ಗುಲಾಬಿ ಗಿಡಕ್ಕೆ ನೈಟ್ರೋಜನ್, ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಈ ಮೂರು ತುಂಬ ಹೆಚ್ಚಾಗಿ ಬೇಕಾಗಿರೋದ್ರಿಂದ ಇವೆಲ್ಲ ನಾವು vermi compost, tea powder, coffee powder ಇದನ್ನು ಹಾಕೋದ್ರಿಂದ ಇದಕ್ಕೆ ಹೇರಳವಾಗಿ ಅದರ ಪೂರ್ತಿ ಆಗುತ್ತೆ. ಅಥವಾ ಉಳ್ಳಾಗಡ್ಡಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ನಾವು ಒಂದು ದಿನದ ಮಟ್ಟಿಗೆ ನೆನೆ ಇಟ್ಟು ಅದನ್ನು ಕೂಡ ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಡ್ಬೋದು. ಅಥವಾ ಆಲೂಗಡ್ಡೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ನಾವು ಒಂದಿನ ನೆನೆ ಇಟ್ಟು ಅದನ್ನು ಈ ಗಿಡಕ್ಕೆ ಹಾಕೋದ್ರಿಂದ ಫಾಸ್ಫರಸ್, ಪೊಟ್ಯಾಷಿಯಂ ಚೆನ್ನಾಗಿ ಗಿಡಗಳಿಗೆ ದೊರೆಯುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ನ್ಯೂ ನ್ಯೂ ಶೂಟ್ಸು ಬ್ರಾಂಚಸ್ಸು ಬರ್ತಾ ಇದೆ ಅಂತ. ನೀವು ಕೂಡ ಈ ರೀತಿ ಕೇರ್ ಮಾಡೋದ್ರಿಂದ ನಿಮ್ಮ ಗುಲಾಬಿ ಗಿಡಗಳು ಚೆನ್ನಾಗಿ ಬೆಳೆದು ನಿಮಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಗುಲಾಬಿ ಗಿಡದಲ್ಲಿ ಬರುವಂಥ ಸಾಮಾನ್ಯ ರೋಗ ಅಂತಂದರೆ ಪೆಸ್ಟ್ ಅಟ್ಯಾಕ್. ಅದು ಸಣ್ಣದಾಗಿ ಸಾಸಿವೆ ಕಾಳಿಗಿಂತನೂ ಚಿಕ್ಕದು ಸಣ್ಣ ಸಣ್ಣದು ಹುಳ ಇರುತ್ತಲ್ಲ, ಅದು ಮೊಗ್ಗುಗಳಿಗೆ ಬಂದು ಅಂಟ್ಕೊಳ್ಳುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ವಾರಕ್ಕೊಮ್ಮೆ 1 ಲೀಟರ್ ನೀರಿಗೆ ಅರ್ಧ ಚಮಚ ನೀಮ್ ಆಯಿಲ್ ಹಾಗೂ ಅರ್ಧ ಚಮಚದಷ್ಟು ಡೆಟಾಲ್ ಅಥವಾ ಲಿಕ್ವಿಡ್ ಸೋಪ್ ಯಾವುದಾದ್ರೂ ಇದ್ದರೆ ಅದನ್ನು 1 ಲೀಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ವಾರಕ್ಕೆ ಅಥವಾ 4-5 ದಿನಗಳಿಗೆ ಒಮ್ಮೆ ಚೆನ್ನಾಗಿ ಸ್ಪ್ರೇ ಮಾಡಿದರೆ ಗುಲಾಬಿ ಗಿಡದಲ್ಲಿ ಯಾವುದೇ ರೀತಿಯ ಬಾಹ್ಯ ಪೆಸ್ಟ್ ಅಟ್ಯಾಕ್ ಅಥವಾ ಹುಳುಗಳು ಅಟ್ಯಾಕ್ ಮಾಡದೇ ಇರುವಂತೆ ನಾವು ಇವುಗಳನ್ನು ಸೇವ್ ಮಾಡ್ಕೋಬಹುದು. ಅದ್ರ ಜೊತೆಗೆ ನಾವು ಬ್ರಾಂಚಸನ್ನು ಕಟ್ ಮಾಡಿದಾಗ ಅದ್ರ ಮೇಲೆ ನೀರು ಬಿದ್ದರೆ ಅದು ಒಳಗಡೆವರೆಗೂ ಹೋಗಿ ಡೈಬ್ಯಾಕ್ ಅಥವಾ ಫಂಗಸ್ ಅಟ್ಯಾಕ್ ಆಗೋಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ನಾವು ಯಾವುದೇ ಬ್ರಾಂಚಸನ್ನು ಕಟ್ ಮಾಡಿದ್ರು ಅದ್ರ ಮೇಲೆ ಫಂಗಿಸೈಡ್ ಅಥವಾ ಅರ್ಶಿನ ಪುಡಿ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಥಿಕ್ ಪೇಸ್ಟ್ ಮಾಡಿ ಚೆನ್ನಾಗಿ ಅಪ್ಲೈ ಮಾಡಿದ್ರೆ ಅದರಿಂದ ಗಿಡ ಡೈಬ್ಯಾಕ್ ಆಗೋದನ್ನು ನಾವು ತಪ್ಪಿಸಬಹುದು. ಹಾಗೂ ಫಂಗಿಸೈಡ್ ಕೂಡ ನೀವು ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಗಿಡಗಳನ್ನು ಚೆನ್ನಾಗಿ ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ನನ್ನ ಗುಲಾಬಿ ಗಿಡಗಳಲ್ಲಿ ಯಾವುದೇ ರೀತಿಯ ಫಂಗಸ್ ಅಥವಾ ಯಾವುದೇ ರೀತಿಯ ಕೀಟಗಳು, ಹುಳುಗಳು ಅಟ್ಯಾಕ್ ಆಗಿಲ್ಲ. ಯಾಕಂತಂದರೆ ನಾನು ಇದೇ ರೀತಿ ನನ್ನ ಗಿಡಗಳನ್ನು ರಕ್ಷಣೆ ಮಾಡ್ತೀನಿ. ಎಪ್ಸಮ್ ಸಾಲ್ಟ್ ಇರುತ್ತಲ್ಲ, ಅದನ್ನು ಕೂಡ ನೀವು ವಾರ ಅಥವಾ ಒಂದು ವಾರಕ್ಕೆ ಅಥವಾ 15 ದಿನಕ್ಕೊಮ್ಮೆ ಒಂದು ಅರ್ಧ ಸ್ಪೂನ್ನಷ್ಟು ಮಣ್ಣಿನಲ್ಲಿ ಡೈರೆಕ್ಟಾಗೂ ಹಾಕ್ಬೋದು, ಅಥವಾ 1 ಲೀಟರ್ ನೀರಿನಲ್ಲಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಎಪ್ಸಮ್ ಸಾಲ್ಟ್ ಚೆನ್ನಾಗಿ ಮಿಕ್ಸ್ ಮಾಡಿ ಕರಗಿಸಿ ನೀರನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಕೂಡ ಗಿಡದ ಗ್ರೋತ್ ಚೆನ್ನಾಗಿ ಆಗುತ್ತೆ. ಈ ರೀತಿ ನೋಡಿ ಕಟ್ಟಿಂಗನ್ನು ಹಚ್ಚೋದ್ರಿಂದ ನಿಮಗೆ ಈಗ ಮಳೆ ಹತ್ತಿರ ಇರೋದ್ರಿಂದ ನೀವು ಹಚ್ಚುವಂಥ ಕಟಿಂಗ್ಸು 90% ಸಕ್ಸಸ್ ಆಗುತ್ತೆ ಹಾಗೂ ಅದರಲ್ಲಿ ಚೆನ್ನಾಗಿ ಗ್ರೋತ್ ಕೂಡ ನಿಮಗೆ ಸಿಗುತ್ತೆ. ಸೊ ದಯವಿಟ್ಟು ಇವಾಗಿಂದ ಕಟ್ಟಿಂಗನ್ನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ಆಗಸ್ಟ್ವರೆಗೂ ಅದರ ಬೆಳವಣಿಗೆ ಆಗಿ ಚೆನ್ನಾಗಿ ನಿಮಗೆ ಅದರಲ್ಲಿ ಹೂಗಳು ಸಿಗಬಹುದು. ಇದು ನೋಡಿ, ವೈಟ್ ಗುಲಾಬಿ ಹೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹೈಬ್ರಿಡ್ ಆಗಿರಲಿ ಅಥವಾ ನಾವು ದೇಸಿ ವೆರೈಟಿ ಆಗಿರ್ಬೋದು, ಯಾವುದೇ ಗುಲಾಬಿ ಹೂವನ್ನು ನಾವು ಕಟಿಂಗ್ನಿಂದ ತುಂಬ ಈಸಿಯಾಗಿ ಗ್ರೋ ಮಾಡ್ಬೋದು. ಅದನ್ನು ನೀವು ಒಂದು ಪೆನ್ಸಿಲ್ ಸೈಜ್ ಕಟಿಂಗ್ ತೊಗೊಂಡು ಅದನ್ನು ಎಲೋವೆರಾ ಜೆಲ್ನಲ್ಲಿ ಡಿಪ್ ಮಾಡಿ ಕೋಕೋಪೀಟ್ ಅಥವಾ ಕೋಕೋಪೀಟ್ ಹಾಗೂ ಮಣ್ಣಿನ ಮಿಶ್ರಣವನ್ನು ಮಾಡಿ ಅದರಲ್ಲಿ ಹಾಕೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಮಣ್ಣನ್ನು ನೀವು ಚೆನ್ನಾಗಿ ವಾರಕ್ಕೊಮ್ಮೆ ಲೂಸ್ ಮಾಡ್ತಾ ಇದ್ದರೆ ಏರಿಯೇಷನ್ ಚೆನ್ನಾಗಿ ಮಣ್ಣಿನೊಳಗಡೆ ಆಗಿ ಬೇರುಗಳಿಗೆ ಗಾಳಿ ಚೆನ್ನಾಗಿ ತಲುಪೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆದು ಒಂದು ಒಳ್ಳೆಯ ಹೂಗಳನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಮಣ್ಣು ಗಟ್ಟಿ ಆಗಲಾರ್ದೆ ಅದನ್ನು ಚೆನ್ನಾಗಿ ಲೂಸ್ ಮಾಡ್ಕೊಳ್ತಾ ಇರಬೇಕು. ಇದರಿಂದ ನೀವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಬೇರು ಹಾಗೂ ಗಿಡ ಚೆನ್ನಾಗಿ ಇಂಟೇಕ್ ಮಾಡ್ಕೊಳ್ಳೋದ್ರ ಜೊತೆಗೆ ಗ್ರೋತ್ ಕೂಡ ಚೆನ್ನಾಗಿ ಕೊಡುತ್ತೆ. ಇದಿಷ್ಟು ಗುಲಾಬಿಗಳನ್ನು ಯಾವ ರೀತಿ ಕೇರ್ ಮಾಡಬೇಕು ಹಾಗೂ ಹೆಲ್ದಿಯಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಆಯಿತು. ಇವಾಗ ಫರ್ಟಿಲೈಸರ್ ಬಗ್ಗೆ ನೋಡೋಣ. ಇಲ್ಲಿ ನೋಡಿ, ನಾನು 2 ಟೀ ಸ್ಪೂನ್ನಷ್ಟು ಟೀ ಪೌಡ್ರನ್ನು 1 ಲೀಟರ್ ನೀರಿನಲ್ಲಿ ಬಾಯ್ಲ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಇದು ಅಕ್ಕಿಯನ್ನು ನಾವು ಅನ್ನ ಮಾಡಬೇಕಾದ್ರೆ ಅಕ್ಕಿ ತೊಳಿತೀವಲ್ಲ, ಅದನ್ನು ಕೂಡ ತೊಗೊಂಡಿದ್ದೀನಿ. ಈ ಎರಡನ್ನೂ ನಾವು ಗಿಡಗಳಿಗೆ ಹಾಕ್ಬೋದು. ಇದರಿಂದ ಒಂದು ಒಳ್ಳೆಯ ರಿಸಲ್ಟ್ ನಮಗೆ ನೋಡೋಕ್ಕೆ ಸಿಗುತ್ತೆ. ಇವೆರಡನ್ನು ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ ಹಾಗೂ ಅಕ್ಕಿ ತೊಳೆದಿರುವ ನೀರಿನಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ಗಿಡಗಳ ಕಾಂಡ ಹಾಗೂ ಬೇರು ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ನಾನಿದರಲ್ಲಿ 1 ಟೀ ಸ್ಪೂನ್ನಷ್ಟು ಕಾಫಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಕಾಫಿ ಪೌಡ್ರ್ ತೊಗೊಳ್ಬೋದು. ಇದನ್ನು ಈ ಟೀ ಪೌಡ್ರ್ ಏನು ಕುದಿಸ್ಕೊಂಡಿದ್ದೀವಲ್ಲ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಗಿಡಗಳಿಗೆ ಹಾಕಬೇಕು. ನೋಡಿ, ನಾನಿಲ್ಲಿ 5 ಲೀಟರ್ನಷ್ಟು ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಈ ಲಿಕ್ವಿಡ್ ಟೀಯನ್ನು ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಅಕ್ಕಿ ನೀರಿದೆ ಅಲ್ಲ, ಅದನ್ನು ಕೂಡ ನಾವು ಸೋಸ್ಕೊಂಡು ಹಾಕೋಬೇಕು. ಇದನ್ನು ಚೆನ್ನಾಗಿ ಸೋಸ್ಕೊಳ್ತೇ ಹೋದರೆ ಅದರಲ್ಲಿರುವಂಥ ಸಣ್ಣ ಸಣ್ಣ ಅಕ್ಕಿ ಅಥವಾ ಯಾವುದೇ ಹಳ್ಳು ಇದ್ದರೆ ಅದು ಅದರಲ್ಲಿ ಹೋಗಲಾರ್ದೆ ತಡಿಬೋದು. ಇದನ್ನು ನಾವು ಗಿಡದಲ್ಲಿ ಸ್ಪ್ರೇ ಕೂಡ ಮಾಡ್ಬೋದು. ಮಣ್ಣಿನಲ್ಲಿ ಹಾಕೋದ್ರ ಜೊತೆಗೆ ಗಿಡಕ್ಕೆ ಸ್ಪ್ರೇ ಕೂಡ ಮಾಡ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಇದನ್ನು ಹಾಕ್ತಾ ಹೋಗಬೇಕು. ನೋಡಿ, ನಾನಿಲ್ಲಿ ನಿನ್ನೆ ದಿನ ನೀರು ಹಾಕಿರಲಿಲ್ಲ, ಗಿಡದ ಮಣ್ಣು ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಇದರ ಒಂದು ಲಾಭ ಏನು ಅಂತಂದರೆ, ನಾವು ಹಾಕುವಂತಹ ಫರ್ಟಿಲೈಸರ್ ಚೆನ್ನಾಗಿ ಗಿಡಗಳಿಗೆ ತಲುಪುತ್ತೆ. ಒಂದು ವೇಳೆ ಅದರಲ್ಲಿ ನೀರಿತ್ತು ಅಂತಂದರೆ ನಾವು ಹಾಕಿರುವಂಥ ಲಿಕ್ವಿಡ್ ಫರ್ಟಿಲೈಸರ್ ಸ್ವಲ್ಪ ಎಕ್ಸ್ಟ್ರಾ ಅದು ಡ್ರೈನೇಜ್ ಹೋಲ್ನಿಂದ ಹೊರಗಡೆ ಬಂದರೆ ನಾವು ಹಾಕುವಂತಹ ಫರ್ಟಿಲೈಸರ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಫರ್ಟಿಲೈಸರನ್ನು ವೇಸ್ಟ್ ಮಾಡಬಾರ್ದು ಅಂತಂದರೆ ಹಿಂದಿನ ದಿನ ನೀವು ವಾಟ್ರಿಂಗ್ ಮಾಡೋದನ್ನು ನಿಲ್ಲಿಸಿ ಹಾಗೂ ನೆಕ್ಸ್ಟ್ ಡೇ ಈ ಫರ್ಟಿಲೈಸರನ್ನು ಹಾಕಿದರೆ ಗಿಡಕ್ಕೆ ಸಂಪೂರ್ಣವಾಗಿ ಫರ್ಟಿಲೈಸರ್ ಸಿಕ್ಕ ಹಾಗೆ ಆಗುತ್ತೆ. ಈ ರೀತಿ ಮಣ್ಣಿನ ಹಾಗೂ ಪಾಟ್ನ ರಿಕ್ವೈರ್ಮೆಂಟ್ ನೋಡಿಕೊಂಡು ನೀವು ಚೆನ್ನಾಗಿ ಈ ಫರ್ಟಿಲೈಸರನ್ನು ಹಾಕ್ತಾ ಹೋಗಬೇಕು. ಇದೇ ರೀತಿ ನೀವು ಈಗ ಲಿಕ್ವಿಡ್ ಫರ್ಟಿಲೈಸರನ್ನು ಗುಲಾಬಿ ಗಿಡ, ದಾಸವಾಳ ಗಿಡ ಹಾಗೂ ಮಲ್ಲಿಗೆ ಗಿಡ, ಯಾವುದೇ ಹೂವಿನ ಗಿಡಗಳಿಗೆ ನೀವು ಹಾಕ್ಬೋದು. ಇದರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಿಂದ ನಿಮಗೆ ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೂ ನನ್ನ ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ಕಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you. Happy gardening.